ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಏಪ್ರಿಲ್ ತಿಂಗಳ ಮಕರ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮಕರ ರಾಶಿಗೆ ಏಪ್ರಿಲ್ ತಿಂಗಳು ಈ ಒಂದು ಸಂವತ್ಸರದ ಹಾಗೂ ಈ ಒಂದು ವರ್ಷದ ಒಂದು ಅತ್ಯಂತ ಮಹತ್ವದ ತಿಂಗಳಾಗಿರುತ್ತೆ. ಈ ವಿಶ್ವಾಸ ಸಂವತ್ಸರವು ನಿನ್ನೆ ತಾನೇ ಆರಂಭ ಆಗಿರುತ್ತೆ. ಅದು ಆ ವಿಶ್ವಾಸ ಸಂವತ್ಸರದ ಆರಂಭದ ಈ ಮಾಸವು ನಿಮಗೆ ಚೈತ್ರ ಮಾಸವು ಅನೇಕ ರೀತಿಯ ಶುಭಫಲವನ್ನು ಕೊಡುವಂಥದ್ದಾಗಿರುತ್ತೆ. ಹಾಗೆಯೇ ಕ್ಯಾಲೆಂಡರ್ ವರ್ಷಕ್ಕೆ ಅನುಸಾರವಾಗಿ ಎರಡು ಸಾವಿರದ ಇಪ್ಪತ್ತೈದರ ಅತ್ಯಂತ ಮಹತ್ವಪೂರ್ಣವಾದ ಮಾಸ ನಿಮಗೆ ಏಪ್ರಿಲ್ ತಿಂಗಳಾಗಿರುತ್ತೆ. ಯಾಕಂದರೆ ಕಳೆದ ಏಳುವರೆ ವರ್ಷಗಳಿಂದ ದೀರ್ಘಕಾಲದ ಒಂದು ಶನಿಯ ಮಹಾತ್ಮರ ಪರೀಕ್ಷೆಯನ್ನು ನೀವು ಅನುಭವಿಸಿ ನಾನಾ ರೀತಿಯ ಜೀವನದ ಸಂಕಷ್ಟಗಳನ್ನು, ನಾನಾ ರೀತಿಯ ಜೀವನದಲ್ಲಿ ಆಗುವಂಥ ಏರುಪೇರುಗಳನ್ನು, ಕಹಿ ಘಟನೆಗಳನ್ನು, ಅಲ ಅನೇಕ ರೀತಿಯ ಅಪವಾದಗಳನ್ನು ಎದುರಿಸಿ ಈಗ ಪರಿಶುದ್ಧರಾಗಿ ಬಂದಂತಹ ಮಕರ ರಾಶಿಯವರಿಗೆ ತಮ್ಮ ಒಂದು ಸ್ವಾಭಿಮಾನಕ್ಕೆ, ತಮ್ಮ ಒಂದು ಜೀವನದ ಉದ್ದೇಶಕ್ಕೆ, ತಮ್ಮಲ್ಲಿ ತಮ್ಮಲ್ಲಿ ಇರುವಂತಹ ಒಂದು ಧಾರ್ಮಿಕ ಮತ್ತು ಭಾವನಾತ್ಮಕವಾದ ವಿಚಾರಗಳಿಗೆ ಅನೇಕ ರೀತಿಯ ಅಡೆತಡೆಗಳು, ಪರೀಕ್ಷೆಗಳು, ಸವಾಲುಗಳು ಎದುರಾಗಿದ್ದವು. ಈಗ ಒಂದೊಂದೇ ಆ ಸವಾಲುಗಳಿಗೆ ಈಗ ಉತ್ತರ ಸಿಗುವಂಥದ್ದು, ಒಂದೊಂದೇ ಸಂಕಷ್ಟಗಳು ನಿವಾರಣೆಗೆ ನಿಮ್ಮ ಒಂದು ಇಷ್ಟಾರ್ಥಗಳು ಈಡೇರುವಂಥ ಒಂದು ಅವಕಾಶ ಈ ಏಪ್ರಿಲ್ ತಿಂಗಳಲ್ಲಿ ಒದಗಿ ಬರ್ತಾ ಇದೆ. ಹಾಗಾಗಿ ಅಲ್ಲಿ ನಿಮಗೆ ಪಂಚಗ್ರಹಗಳ ಕೃಪೆ, ಸುಖ ಲಾಭ ಶುಭ ಸಮೃದ್ಧಿಗಳು ಅಂದರೆ ಶುಭ ಲಾಭ ಸುಖ ಸಮೃದ್ಧಿಗಳು ಈ ತಿಂಗಳಲ್ಲಿ ಬರಲಿವೆ. ಹಾಗಾಗಿ ಅಲ್ಲಿ ಐದು ಗ್ರಹಗಳಂದರೆ ಪ್ರಮುಖವಾದ ಬಲಶಾಲಿ ಗ್ರಹಗಳು ಅಂತ ಹೇಳ್ಬೋದು. ಉದಾಹರಣೆಗೆ ಈ ಈ ತಿಂಗಳ ಏಪ್ರಿಲ್ ತಿಂಗಳ ಆರಂಭದಲ್ಲೇ ನಿಮಗೆ ಹದಿಮೂರರವರೆಗೂ ರವಿಯ ವಿಶೇಷವಾದ ಅನುಗ್ರಹ, ಅಂದರೆ ಪ್ರತಿಯೊಂದು ರಾಶಿಗೂ ರವಿಯ ಅನುಗ್ರಹ ಸಿಗತ್ತೆ, ಆದರೆ ವರ್ಷದಲ್ಲಿ ಕೇವಲ ನಾಲ್ಕು ಬಾರಿ ಅಷ್ಟೇ ಸಿಗುವಂಥದ್ದು. ಹಾಗಾಗಿ ಅದು ನಿಮಗೆ ಈ ಬಾರಿ ಈಗ ಏಪ್ರಿಲ್ ತಿಂಗಳ ಆರಂಭದಲ್ಲಿ ಹದಿಮೂರರವರೆಗೆ ರವಿಯ ವಿಶೇಷವಾದ ಅನುಗ್ರಹ ಇರುವಂಥದ್ದು. ಇನ್ನು ಗುರುಬಲದ ವಿಚಾರ ನಿಮಗೆ ಆಗಲೇ ಕಳೆದ ವರ್ಷದಲ್ಲೂ ಇತ್ತು. ಈಗ ಈ ಸಂವತ್ಸರದಲ್ಲಿ ಈಗ ಮೇ ಹದಿನಾಲ್ಕರವರೆಗೂ ನಿಮಗೆ ಗುರುಬಲ ಇರುತ್ತೆ. ಮೇ ಹದಿನಾಲ್ಕು ಹದಿನೈದರ ಬಳಿಕ ಅಲ್ಲಿ ಗುರುವಿನ ರಾಶಿ ಪರಿವರ್ತನೆ ಆಗುವವರೆಗೂ ನಿಮಗೆ ಗುರುವಿನ ವಿಶೇಷವಾದ ಬಲ ಇರುವಂಥದ್ದು. ಅದೇ ರೀತಿ ಶುಕ್ರನ ಅನುಗ್ರಹ ಸಹ ನಿಮಗೆ ಈ ತಿಂಗಳಲ್ಲಿ ಬಹಳಷ್ಟು ಬಲವಂತವಾಗಿದೆ, ಉತ್ತಮವಾಗಿದೆ. ರಾಹುವಿನ ಬೆಂಬಲ ಸಹ ನಿಮಗೆ ಉತ್ತಮವಾಗಿರುವಂಥದ್ದು. ಎಲ್ಲಕ್ಕಿಂತಲೂ ಮಿಗಿಲಾಗಿ ಈ ಮಕರ ರಾಶಿಯವರಿಗೆ ರಾಶ್ಯಾಧಿಪತಿಯಾದಂಥ ಶನಿ ಭಗವಂತರ, ಶನಿ ಮಹಾತ್ಮರ ವಿಶೇಷವಾದ ಕೃಪೆ ನಿಮಗೆ ಈ ತಿಂಗಳಿಂದ ವಿಶೇಷವಾದ ಲಾಭವನ್ನು, ಸುಖವನ್ನು, ಜಯವನ್ನು ಕೊಡಲಿದೆ. ಹಿಂದೆ ಎಲ್ಲ ವಂಚಿತವಾದ ಅವಕಾಶಗಳು ಈಗ ಒಂದೊಂದಾಗಿ ಸಿಗಲಿವೆ. ಉದಾಹರಣೆಗೆ ಯಾರಿಗೆ ಯಾವುದೇ ಒಂದು ಜಾಬ್ ಎಲ್ಲ ಪ್ರಯತ್ನ ಮಾಡ್ತಾಯಿದ್ರೆ ಕಳೆದ ಸಾಲುಗಳಲ್ಲಿ ಯಾವುದೇ ನಿಮಗೆ ಉತ್ತಮವಾದ ಜಾಬು ಉದ್ಯೋಗ ಸಿಕ್ಕಿರಲಿಲ್ಲ, ಅಂಥವರಿಗೆ ಈಗಿನ ಪ್ರಯತ್ನದಲ್ಲಿ ವಿಶೇಷವಾದ ಉದ್ಯೋಗ ಸಿಗುವಂತಾಗಲಿ.
ಇನ್ನು ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಮುಂತಾದವರಿದ್ದರೆ ಅವರವರ ಏನಾದರೂ ಪ್ರಯತ್ನಗಳು ಗುರಿ ಮುಟ್ಟಲಿಕ್ಕೆ ಅವಕಾಶಗಳು ಈಗ ಸಿಗುವಂಥದ್ದು. ವಿದ್ಯಾರ್ಥಿಗಳು ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯುವಂಥವರಿಗೆ ಈ ಒಂದು ಸಾಲಿನಲ್ಲಿ ಏಪ್ರಿಲಲ್ಲಿ ಬರುವಂಥ ಯಾವುದೇ ರೀತಿಯ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಿಮಗೆ ಉತ್ತಮವಾದ ಆಯ್ಕೆ ಆಗುವಂಥದ್ದು. ವಿದೇಶಕ್ಕೆ ಹೋಗಬೇಕು, ವಿದೇಶದ ಉದ್ಯೋಗ, ವಿದೇಶದ ವಿದ್ಯಾಭ್ಯಾಸ ಇತ್ಯಾದಿ ಕನಸು ಕಂಡವರಿಗೂ ಅನೇಕ ರೀತಿಯ ಅವಕಾಶಗಳು ಸಿಗಲಿವೆ. ಅಥವಾ ಏನಾದರೂ ಒಂದು ವ್ಯಾಪಾರ ಉದ್ಯಮವನ್ನು ಆರಂಭ ಮಾಡಬೇಕು, ಸ್ಟಾರ್ಟಪ್ಗಳನ್ನು ಮಾಡಬೇಕು ಅನ್ನೋ ಹಿಂದೆ ಸಾವಿರಾರು ವಿಘ್ನಗಳು, ಅಡೆತಡೆಗಳು ಅಥವಾ ಹಣದ ಕೊರತೆನೋ, ಬೆಂಬಲದ ಕೊರತೆನೋ, ಸ್ಥಳಾವಕಾಶದ ಕೊರತೆನೋ, ಈ ರೀತಿ ಒಂದಲ್ಲ ಒಂದು ಕಾರಣಗಳಿಂದ ಅವೆಲ್ಲವೂ ನಿಮಗೆ ಕೈಗೂಡದೆ ಇದ್ದಂಥ ಒಂದು ವಿಚಾರಗಳು ಈಗ ಏಪ್ರಿಲ್ ತಿಂಗಳಲ್ಲಿ ಮತ್ತೆ ಭಾಗ್ಯೋದಯ ಆಗಿ ಅವಕಾಶಗಳು ನಿಮ್ಮ ಮನೆ ಬಾಗಿಲಿಗೆ ಬರಲಿವೆ. ಅದೇ ರೀತಿ ಇನ್ನು ಇದಲ್ಲದೆ ಗೃಹಿಣಿಯರು, ಮಹಿಳೆಯರು ಅಥವಾ ಇಲ್ಲಿ ಇನ್ನಿತರ ವರ್ಗದವರು ಯಾರಿದ್ದಾರೋ ಅವರಿಗೆ ಮಕರ ರಾಶಿಯವರಿಗೆಲ್ಲರಿಗೂ ಏಪ್ರಿಲ್ ತಿಂಗಳಲ್ಲಿ ನಿಮ್ಮ ಒಂದೊಂದೇ ಈ ಕಷ್ಟಗಳು ನಿವಾರಣೆಯಾಗಿ ಒಂದೊಂದೇ ಶುಭ ಲಾಭಗಳು ಆಗುವಂಥದ್ದು. ಅಥವಾ ಹಿಂದೆ ನೀವು ಯಾವುದೇ ರೀತಿಯ ಬಾಂಧವ್ಯದಲ್ಲಿ ಕೊರತೆ, ಮನೆಯಲ್ಲಿ ಕಲಹ, ವಾತಾವರಣದಲ್ಲಿ ಜಗಳ, ಜೊತೆಗೆ ನಿಮಗೆ ಎಲ್ಲ ಕೆಲವೊಂದು ವ್ಯಕ್ತಿಗಳು ನಿಮ್ಮನ್ನು ದೂರೀಕರಿಸಿ, ಅಂದರೆ ನಿಮ್ಮನ್ನು ದೂರ ಇಟ್ಟಂಥವ್ರು, ನಿಮ್ಮಿಂದ ಕೆಲವರು ಅಂತರ ಕಾಯ್ಕೊಂಡವರು, ಅವರಿಂದಲೂ ಈಗ ನಿಮಗೆ ಉತ್ತಮ ಪ್ರತಿಕ್ರಿಯೆ ಬರ್ಬೋದು. ಬಾಂಧವ್ಯ ಚೆನ್ನಾಗಿ ವೃದ್ಧಿಯಾಗುತ್ತೆ. ಪತಿ ಪತ್ನಿಯರ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯ ಜೊತೆಗೆ ಇನ್ನಿತರ ನಿಮ್ಮ ಸಂಬಂಧಿಕರ ಜೊತೆಗೆ ಸ ಬಾಂಧವ್ಯ ಚೆನ್ನಾಗಿ ಮೂಡುವಂಥದ್ದು. ಈ ರೀತಿ ಅನೇಕ ರೀತಿಯ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಉತ್ತಮ ಫಲಗಳು ಜೊತೆಗೆ ಏಕಕಾಲದಲ್ಲಿ ರವಿ ಮತ್ತು ರವಿಪುತ್ರರ ಅನುಗ್ರಹ ಸಿಗುವಂಥದ್ದು. ರವಿಪುತ್ರ ಅಂದರೆ ಶನಿ ಮಹಾತ್ಮರು, ರವಿ ಅಂದರೆ ಸೂರ್ಯ ಭಗವಂತರ. ಸೂರ್ಯನ ಮತ್ತು ಶನಿ ಮಹಾತ್ಮರ ಏಕಕಾಲದಲ್ಲಿ ಅನುಗ್ರಹ ಸಿಗುವಂಥ ಕೆಲವೇ ರಾಶಿಗಳಲ್ಲಿ ನಿಮ್ಮದು ಒಂದೇ ಆಗಿರುತ್ತೆ. ಹಾಗಾಗಿ ಅನೇಕ ರೀತಿಯ ಉತ್ತಮ ಲಾಭಗಳನ್ನು ಈ ತಿಂಗಳಲ್ಲಿ, ಏಪ್ರಿಲ್ ತಿಂಗಳಲ್ಲಿ ನೀವು ಪಡೆಯಬಹುದಾಗಿದೆ. ಕೋರ್ಟು ಕಚೇರಿ ಕೆಲಸ, ಸರ್ಕಾರ ಮೂಲದ ಕೆಲಸ, ಅದು ಇನ್ನಿತರ ಯಾವುದೇ ರೀತಿ ದಾಖಲೆ ಪತ್ರಗಳ ಸಂಗ್ರಹ, ಭೂಮಿ ವ್ಯವಹಾರ, ಮನೆ ಭೂಮಿ ಕೊಳ್ಳುವಂಥದ್ದು ಮುಂತಾದವುಗಳಿಗೆ ಚಾಲನೆ ಸಿಗುತ್ತೆ. ಭಾಳಷ್ಟು ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದಂತಹ ಹಲವಾರು ದಾಖಲೆ ಪತ್ರಗಳು ನಿಮಗೆ ಕೈ ಸೇರ್ಬೋದು. ಅದು ಅಂತಹ ಒಂದು ನಿಮಗೆ ಯಾವುದೋ ವಿಚಾರಗಳಿಗೆ ಈಗ ಕೈ ಹಾಕಬೇಕು ಅಂದರೆ ಈಗ ನೀವು ಹಾಕ್ಬೋದು. ರಾಜಕೀಯ ಮೂಲ, ಸರ್ಕಾರಿ ಮೂಲದ ವ್ಯಕ್ತಿಗಳಿಂದ ಏನು ಕೆಲಸ ಕಾರ್ಯಗಳು ಆಗಬೇಕು ಅದನ್ನು ಮಾಡಿಕೊಳ್ಳಬಹುದಾಗಿದೆ. ಈ ರೀತಿ ನಿಮ್ಮ ಒಂದು ವೈಯಕ್ತಿಕ ವಿಚಾರವಾಗಿಯೂ, ಕೌಟುಂಬಿಕ ವಿಚಾರವಾಗಿಯೂ, ಉದ್ಯೋಗದ ವಿಚಾರವಾಗಿಯೂ, ಉದ್ಯಮದ ವಿಚಾರವಾಗಿ ಏನೇನು ನೀವು ಹೆಜ್ಜೆಯನ್ನು ಹಿಂದೆ ಇಡಲಿಕ್ಕೆ ಆಗಿಲ್ಲ, ಹಿಂದಿನ ಒಂದು ವರ್ಷಗಳಲ್ಲಿ ನಿಮಗೆ ಎಲ್ಲದರಲ್ಲೂ ಸೋಲು, ಅಪಜಯ, ಹಿನ್ನಡೆ, ಅವಮಾನಗಳು ಆಗಿದ್ದವು. ಈಗ ಒಂದೊಂದೇ ಹೆಜ್ಜೆ ನೀವು ಮುಂದೆ ಧೈರ್ಯವಾಗಿ ಇಡ್ಬೋದು. ಆ ಒಂದೊಂದು ಹೆಜ್ಜೆಗೂ ನಿಮಗೆ ಈ ಗ್ರಹಗಳ ಬೆಂಬಲ, ಶನಿ ಮಹಾತ್ಮರ ವಿಶೇಷವಾದ ಅನುಗ್ರಹ ಇರುತ್ತೆ. ಹಿಂದೆ ನೀವು ಎದನ್ನೆಲ್ಲ ಕಳೆದುಕೊಂಡಿದ್ರೆ ಅದೆಲ್ಲ ನಿಮಗೆ ಒಂದೊಂದಾಗಿ ನಿಮ್ಮದಾಗತ್ತೆ. ನಿಮಗೆ ಒಂದು ಒಂದು ಉತ್ತಮವಾದ ಸೌಭಾಗ್ಯಗಳು, ಶುಭ ಲಾಭಗಳು ಈ ಏಪ್ರಿಲ್ ತಿಂಗಳಲ್ಲಿ ಆಗಲಿವೆ ಅನ್ನೋದನ್ನು ಈ ಐದು ಗ್ರಹಗಳು, ವಿಶೇಷವಾಗಿ ಅಲ್ಲಿ ರವಿ ಅನುಗ್ರಹ, ರವಿಯ ಒಂದು ವಿಶೇಷ ಅನುಗ್ರಹ ಜೊತೆಗೆ ಗುರುವಿನ ಬೆಂಬಲ ಇರುವಂಥದ್ದು, ಅದೇ ರೀತಿ ಶುಕ್ರನ ಅನುಗ್ರಹ, ಶನಿ ಮಹಾತ್ಮರ ಬೆಂಬಲ ಇರುವಂಥದ್ದು ನಿಮ್ಮನ್ನು ಒಂದು ಬಲಶಾಲಿಯಾಗಿ ನಿರೂಪಿಸುವಂಥ ತಿಂಗಳಾಗಿರುತ್ತೆ ಏಪ್ರಿಲ್ ತಿಂಗಳು. ಹಾಗಾಗಿ ನೀವು ಒಂದು ಒಳ್ಳೆಯ ಸದ್ಭಾವನೆಯಿಂದ, ಧನಾತ್ಮಕವಾದ ಚಿಂತನೆಯಿಂದ ಹಳೆಯ ಕಹಿಗಳನ್ನೆಲ್ಲ ಮರೆತು ಈಗ ಹೊಸ ಜೀವನಕ್ಕೆ, ಹೊಸದಾದ ವಿಚಾರಕ್ಕೆ, ಹೊಸದ ಒಂದು ಅನ್ವೇಷಣೆಗೆ ಈಗ ನೀವು ತೆರೆದುಕೊಳ್ಬೇಕು.
ಮನಸ್ಸಿನಲ್ಲಿ ಈ ಬಹಳಷ್ಟು ಕಾಲದಿಂದ ನೊಂದು ಬೆಂದಂಥ ಮಕರ ರಾಶಿಯವರಿಗೆ ಏಪ್ರಿಲ್ ತಿಂಗಳು ಆ ಚೈತ್ರ ಮಾಸವು, ಆ ಚೈತ್ರದಲ್ಲಿ ಯಾವ ರೀತಿ ಮರಗಳೆಲ್ಲ ಚಿಗುರುತ್ತವೋ ಅಂತಹ ಒಂದು ಉತ್ತಮವಾದ ನಿಮ್ಮ ಲವಲವಿಕೆಯ ಚಿಗುರು, ಲವಲವಿಕೆ ಮತ್ತು ಉತ್ಸಾಹದ ಚಿಗುರುಗಳು ಈ ಒಂದು ಮಕರ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಬರಲಿವೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇವೆಲ್ಲ ಸಾಮಾನ್ಯವಾಗಿ ನಿಮಗೆ ಅಲ್ಲಿ ಪಂಚಗ್ರಹಗಳ ಬೆಂಬಲ ಇದೆ ಅಂತ ಹೇಳಿದ್ದೇನೆ. ಇನ್ನು ಉಳಿದಂಥ ನಾಲ್ಕು ಗ್ರಹಗಳು ಏನಾಗ್ತವೆ? ಅಲ್ಲಿ ನಾಲ್ಕು ಗ್ರಹಗಳಂದರೆ ವಿಶೇಷವಾಗಿ ಅಲ್ಲಿ ಚಂದ್ರನ ಬೆಂಬಲ ಮಧ್ಯೆ ಮಧ್ಯೆ ಎಲ್ಲ ರಾಶಿಗೂ ಪ್ರತಿಯೊಂದು ದಿನ ಅಲ್ಲದಿದ್ದರೂ ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಚಂದ್ರನ ಅನುಗ್ರಹ ಸಿಕ್ಕೇ ಸಿಗುತ್ತೆ. ಅದರಲ್ಲೇನು ಬದಲಾವಣೆಗಳಿಲ್ಲ, ಅವೆಲ್ಲ ಖಂಡಿತ ಸಿಗುತ್ತೆ ನಮಗೆ. ಉಳಿದಂತಹ ನಿಮಗೆ ಮಂಗಳ, ಬುಧ ಮತ್ತು ಕೇತುಗಳು ಸ್ವಲ್ಪ ಮಟ್ಟಿನ ವೈರುಧ್ಯ ಇರ್ತಾರೆ. ಅವರೇನು ಅವರಿಂದ ಏನು ತೊಂದರೆ ಆಗ್ಬೋದು? ಉದಾಹರಣೆಗೆ ಅಲ್ಲಿ ಮಂಗಳನ ಒಂದು ವೈರುಧ್ಯ ಕಾರಣ ಕಾರಣವಾಗಿ ನಿಮಗೆ ಕೆಲವೊಮ್ಮೆ ಹಣಕಾಸಿನ ಖರ್ಚುಗಳು ಜಾಸ್ತಿ ಬರ್ಬೋದು. ಅಲ್ಲಿ ನಷ್ಟ ಭಾವದಲ್ಲಿ ಇರತಕ್ಕಂತಹ ಅಥವಾ ಸಪ್ತಮ ಭಾವದಲ್ಲಿರತಕ್ಕಂತಹ ಮಂಗಳ ಅಥವಾ ಇನ್ನಿತರ ಗ್ರಹಗಳ ಒಂದು ಕೆಲವೊಮ್ಮೆ ಪರಿವರ್ತನೆಗಳು ನಿಮಗೆ ಮಂಗಳನಿಂದ ಕೆಲವೊಮ್ಮೆ ಹಣಕಾಸಿನ ನಷ್ಟ, ಬಾಂಧವ್ಯದಲ್ಲಿ ಕೊರತೆಗಳಿಗೆ ಸ್ವಲ್ಪ ಕಾರಣ ಆಗ್ಬೋದು. ಕೆಲವೊಮ್ಮೆ ಸಣ್ಣ ಪುಟ್ಟ ವೈ ವಿರುದ್ಧ ಲಿಂಗದವರಿಗೆ ಸಣ್ಣ ಪುಟ್ಟ ಒಂದು ವಿವಾದಗಳು ಬರ್ಬೋದು. ಇವೆಲ್ಲ ಮಂಗಳನ ಕೊರತೆಯಿಂದ ಈ ತಿಂಗಳಲ್ಲಿ ಬರ್ಬೋದು. ಅದೇ ರೀತಿ ಬುಧ ಮತ್ತು ಕೇತುಗಳು ಸಹ ನಿಮಗೆ ಕೆಲವೊಂದು ವಿಚಾರದಲ್ಲಿ ಅಡೆತಡೆಗಳನ್ನು ಉಂಟು ಮಾಡ್ಬೋದು. ಅಂದರೆ ಯಾವ ಎಲ್ಲದೂ ಒಂದು ಅಪವಾದಗಳು ಬರೋದಾಗಲಿ, ಅವಮಾನಕರ ಘಟನೆ ಸಣ್ಣ ಪುಟ್ಟ ಬರೋದು ಅಂತೆಲ್ಲ ವಿಶೇಷವಾಗಿ ಹೆಚ್ಚಿನ ಏನು ತೊಂದರೆಗಳಿಲ್ಲ. ಸಣ್ಣ ಪುಟ್ಟ ಒಂದು ಘಟನೆಗಳಷ್ಟೇ ಜರಬೋದು. ಕಳೆದ ಒಂದು ವರ್ಷಗಳಿಗೆ ಹೋಲಿಕೆ ಮಾಡಿದರೆ ಈ ಒಂದು ವರ್ಷದಲ್ಲಿ ನಿಮಗೆ ಸಣ್ಣ ಪುಟ್ಟ ಏರುಪೇರುಗಳೇ ಬರ್ಬೋದು ಹೊರತು ಗಂಭೀರವಾದ ಎಂಥ ಸಮಸ್ಯೆಗಳನ್ನು ಬರೋದಿಲ್ಲ. ಕೆಲವೊಮ್ಮೆ ಅವಮಾನಕರ ಘಟನೆ, ಶತ್ರು ಪೀಡೆಗಳು ಇವೆಲ್ಲ ಕೆಲವೊಮ್ಮೆ ಕಾಣಿಸ್ಬೋದು ಕೇತು ಮತ್ತು ಬುಧರ ವೈಪರೀತ್ಯದಿಂದ ಹೊರತು ಈ ತಿಂಗಳಲ್ಲಿ ಎಲ್ಲ ವಿಚಾರವಾಗಿ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಇವೆಲ್ಲವೂ ಈ ತಿಂಗಳಲ್ಲಿ ನಿಮಗೆ ಏನೆಲ್ಲ ಒಳ್ಳೆಯದಾಗ್ಬೋದು, ಏನೆಲ್ಲ ಒಂದು ಅವಕಾಶಗಳು ಬರವೆ, ಜೊತೆಗೆ ಧನ ಕನಕ ಸಮೃದ್ಧಿ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಇವೆಲ್ಲವಿದೆ. ಹಾಗೆ ತನು ಮನ ಧನ ಅಂತ ಮನುಷ್ಯನ ಒಂದು ಬೇಸಿಕ್ ಅಂದರೆ ಒಂದು ಮೂಲಭೂತವಾದ ಅವಶ್ಯಕತೆಗಳು ಅವೆಲ್ಲವೂ ಆ ಮೂಲಭೂತ ಅವಶ್ಯಕತೆಗಳಿಗೆ ಯಾವುದೇ ಕೊರತೆಗಳು ಬರೋದಿಲ್ಲ, ಅತ್ಯುತ್ತಮವಾಗಿ ಚೆನ್ನಾಗಿರುತ್ತೆ. ಇನ್ನು ಏಪ್ರಿಲ್ನಲ್ಲಿನ ಡೇಟ್ಗಳಿಗೆ ಅನುಸಾರವಾಗಿ ಚಂದ್ರನ ಬೆಂಬಲ ನಿಮಗೆ ಯಾವ ದಿನ ಇರುತ್ತೆ? ಚಂದ್ರನ ಬೆಂಬಲ ಸಾಮಾನ್ಯವಾಗಿ ಎರಡು ದಿನ ಮೂರು ದಿನ ಇರುತ್ತೆ, ಮತ್ತೊಂದು ಎರಡು ಮೂರು ದಿನಗಳು ಇರೋದಿಲ್ಲ. ಹಾಗಾಗಿ ಅಂಥ ಒಂದು ಚಂದ್ರನ ಒಂದು ಚಲನೆಗೆ ಅನುಗುಣವಾಗಿ ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಯಾವ ದಿನಗಳು ಸ್ವಲ್ಪ ಅತ್ಯುತ್ತಮ ಇದೆ, ಯಾವ ದಿನಗಳು ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು ಅಂತ ಗಮನಿಸೋಣ. ಆರಂಭದ ನಿಮಗೆ ಒಂದನೇ ಏಪ್ರಿಲ್ ಒಂದನೇ ತಾರೀಕು ಉತ್ತಮವಾಗಿರುತ್ತೆ. ವಿಶೇಷವಾಗಿ ಚಂದ್ರನ ಅನುಗ್ರಹ ಇರುವಂಥ ವಿಶೇಷವಾದ ಅನುಗ್ರಹ ಇರುತ್ತೆ. ಎರಡು ಮತ್ತು ಮೂರರಲ್ಲಿ ಸ್ವಲ್ಪ ಅಷ್ಟೊಂದು ಉತ್ತಮವಾಗಿರೋದಿಲ್ಲ. ಎರಡು ಮತ್ತು ಮೂರು ಏಪ್ರಿಲ್ ಎರಡು ಮೂರರಲ್ಲಿ ಸ್ವಲ್ಪ ಚಂದ್ರನ ಬೆಂಬಲದ ಕೊರತೆ ಇರೋ ಕಾರಣ ಈ ಸ್ವಲ್ಪ ಮಟ್ಟಿನ ಮಾತಿನ ಚಕಮಕಿ, ಜೊತೆಗೆ ಇನ್ನಿತರ ಜೊತೆಗೆ ಬಾಂಧವ್ಯದಲ್ಲಿ ಕೊರತೆಗಳು ಬರುವಂಥದ್ದು, ನಿಮ್ಮ ಮೇಲೆ ಅಪವಾದ ಬರುವಂಥ ಅದರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಗಮನಿಸಿಕೊಳ್ಳಿ. ಅದರ ಹೊರತು ನಿಮ್ಮ ಹಣಕಾಸು, ಆರೋಗ್ಯ, ಉದ್ಯೋಗ ಎಲ್ಲ ಭಾಳ ಚೆನ್ನಾಗಿರುತ್ತೆ. ನಾಲ್ಕು ಐದನೇ ತಾರೀಕು ಭಾಳ ಉತ್ತಮ ದಿನ. ಆರು ಏಳು ಸಹ ಉತ್ತಮ ದಿನ. ನಾಲ್ಕು ಐದು ಆರು ಏಳು ಈ ನಾಲ್ಕು ದಿನಗಳು ನಿಮಗೆ ಉತ್ತಮ ಫಲವನ್ನು ಕೊಡುವಂಥದ್ದು. ಅಲ್ಲಿ ವಿಶೇಷವಾಗಿ ಚಂದ್ರನ ಬೆಂಬಲದ ಕಾರಣ ವ್ಯಾಪಾರ, ವೃತ್ತಿ, ಉದ್ಯೋಗ, ಹಣಕಾಸು ಎಲ್ಲ ಚೆನ್ನಾಗಿ ಬರುತ್ತೆ. ಬ್ಯಾಂಕ್ ವ್ಯವಹಾರ, ಹಣಕಾಸಿನ ವ್ಯವಹಾರ, ಸಾಲ ಕೊಡೋದು ಕೊಳ್ಳೋದು, ಅದು ಇನ್ನಿತರ ಅದು ನಿಮಗೆ ಹಳೆಯ ಸಾಲವನ್ನು ತೀರಿಸಲಿಕ್ಕೆ ಅವಕಾಶಗಳು, ಜೊತೆಗೆ ಮಾಡುವಂಥ ವೃತ್ತಿ ಉದ್ಯಮದಲ್ಲಿ ಮುನ್ನಡೆ. ಗೃಹಿಣಿಯರು ಮಹಿಳೆಯರಿಗೆ ಸಹ ಮನೆಯಲ್ಲಿ ಏನಾದರೂ ಶುಭದ ವಾತಾವರಣ, ವಸ್ತ್ರಾಭರಣ, ಚಿನ್ನ ಇತ್ಯಾದಿ ಕೊಳ್ಳುವಂಥ ಅವಕಾಶ. ಇನ್ನು ಶುಭ ಕಾರ್ಯಗಳು ನಿಗದಿಯಾಗುವಂಥದ್ದು, ಮದುವೆ ಮುಂಜಿಗಳು ಫಿಕ್ಸ್ ಆಗುವಂಥದ್ದು, ಉದ್ಯೋಗ ಅಪೇಕ್ಷಿತರಿಗೆ ಉದ್ಯೋಗ ಸಿಗುವಂಥದ್ದು. ಈ ರೀತಿ ನಾಲ್ಕು ಐದು ಆರು ಏಳು ಎಂಬಂತಹ ನಾಲ್ಕು ದಿನಗಳು ನಿಮಗೆ ಆ ಉತ್ತಮವಾದ ಫಲವನ್ನು ಕೊಡುವಂಥದ್ದು. ಆ ಬಳಿಕ ಎಂಟು ಒಂಬತ್ತು ಏಪ್ರಿಲ್ ಎಂಟು ಒಂಬತ್ತರಲ್ಲಿ ಸ್ವಲ್ಪ ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಅಲ್ಲಿ ಹಣಕಾಸು, ಆರೋಗ್ಯ ಅದಕ್ಕೇನು ಕೊರತೆ ಇಲ್ಲ. ಇಲ್ಲಿ ಬಾಂಧವ್ಯದ ಬಗ್ಗೆ ಸ್ವಲ್ಪ ಎಚ್ಚರ ಗಮನಿಸಿಕೊಳ್ಳಿ. ಕಿರಿಯ ವ್ಯಕ್ತಿಗಳ ಜೊತೆ ಕಲಹ, ಅದು ಉದ್ಯೋಗ ಸ್ಥಳದಲ್ಲಿ ಕಿರಿಯ ವ್ಯಕ್ತಿಗಳ ಜೊತೆಗೆ ಏನಾದರೂ ತೊಂದರೆಗಳು ಆಗುವಂಥದ್ದು, ನಿಮ್ಮ ಮೇಲೆ ಏನಾದರೂ ಅವರು ಕಂಪ್ಲೇಂಟ್ಗಳನ್ನು ಕೊಡೋದು ಇತ್ಯಾದಿ ಸಣ್ಣ ಪುಟ್ಟ ಒಂದು ಅಹಿತಕರ ಘಟನೆಗಳು ಜರುಗ್ಬೋದು. ಆ ಬಗ್ಗೆ ಸ್ವಲ್ಪ ಎಂಟು ಒಂಬತ್ತರಂದು ಎಚ್ಚರಿಕೆ. ಆ ಬಳಿಕ ಹತ್ತು ಹನ್ನೊಂದು ಹನ್ನೆರಡು ಈ ಮೂರು ದಿನಗಳಲ್ಲಿ ನಿಮಗೆ ಹಣಕಾಸಿನ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಈ ಮೂರು ದಿನಗಳಲ್ಲಿ ಹಣಕಾಸಿನ ನಷ್ಟ ಆಗ್ಬೋದು, ಅಥವಾ ಹಣಕಾಸಿನ ಖರ್ಚುಗಳು ಜಾಸ್ತಿ ಬರ್ಬೋದು, ಅಥವಾ ಯಾವುದೇ ನೀವು ಕೂಡಿಟ್ಟ ಹಣವನ್ನು ಯಾವುದೇ ರೀತಿಯ ಬೇರೆ ಉದ್ದೇಶಗಳಿಗೆ ಖರ್ಚು ಮಾಡುವಂಥ ಪ್ರಮೇಯ, ಅಥವಾ ಯಾವುದೇ ಒಂದು ತಪ್ಪು ಮಾಹಿತಿಯಿಂದ ನೀವು ಅಥವಾ ಆನ್ಲೈನ್ ಆಫ್ಲೈನ್ ವಂಚನೆಗೆ ಒಳಗಾಗ್ಬೋದು. ಈ ರೀತಿ ಅನೇಕ ರೀತಿಯ ಹಣಕಾಸಿಗೆ ಸಂಬಂಧಪಟ್ಟ ಏನೋ ವಿವಾದಗಳು ಅಥವಾ ನಷ್ಟಗಳು ಆಗುವಂಥ ಸಾಧ್ಯತೆ ಹತ್ತು ಹನ್ನೊಂದು ಹನ್ನೆರಡರಲ್ಲಿ ಕಂಡುಬರುತ್ತೆ. ಆ ಬಗ್ಗೆ ಎಚ್ಚರ. ಆ ಬಳಿಕ ಹದಿಮೂರು ಹದಿನಾಲ್ಕು ಹದಿನೈದು ಮೂರು ದಿನಗಳು ಉತ್ತಮವಾದ ಚಂದ್ರನ ಕರ್ಮಸ್ಥಾನದ ಲಾಭ ಇರುತ್ತೆ ನಿಮಗೆ. ಅಲ್ಲಿ ಚಂದ್ರನ ವಿಶೇಷವಾದ ಬೆಂಬಲದ ಕಾರಣ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಲ ಮುನ್ನಡೆ ಇರುತ್ತೆ. ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ. ಬಂಧು ಬಾಂಧವರ ಜೊತೆ ಬಾಂಧವ್ಯ ಚೆನ್ನಾಗಿರುವಂಥದ್ದು. ಇನ್ನು ಕೆಲವರಿಗೆ ದೂರ ಪ್ರಯಾಣ, ವಿದೇಶದ ಯಾತ್ರೆ, ಯಾ ತೀರ್ಥಕ್ಷೇತ್ರಗಳ ಸಂದರ್ಶನ, ಧಾರ್ಮಿಕ ಕಾರ್ಯ ಮುಂತಾದ ಮಾಡಲಿಕ್ಕೆ ಅವಕಾಶಗಳು ಬರಲಿವೆ. ಮನೆಯಲ್ಲಿ ಸಹ ಶುಭದ ವಾತಾವರಣ ಹದಿಮೂರು ಹದಿನಾಲ್ಕು ಹದಿನೈದರಲ್ಲಿರುತ್ತೆ. ಆ ಬಳಿಕ ಹದಿನಾರು ಹದಿನೇಳು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಏಪ್ರಿಲ್ ಹದಿನಾರು ಹದಿನೇಳರಲ್ಲಿ ಸಹ ನಿಮಗೆ ಅಲ್ಲಿ ಲಾಭಸ್ಥಾನದ ಚಂದ್ರನಿಂದಾಗಿ ಅನಿರೀಕ್ಷಿತ ಲಾಭ, ವ್ಯಾಪಾರ ವೃದ್ಧಿಯಲ್ಲಿ ಮುನ್ನಡೆ, ಸರ್ಕಾರಿ ಕೆಲಸಗಳು ಬೇಗನೆ ಆಗುವಂಥದ್ದು, ಕೋರ್ಟ್ ಕಚೇರಿ ಕೆಲಸದಲ್ಲಿ ಮುನ್ನಡೆ ಆಗುವಂಥದ್ದು, ವಿದ್ಯಾರ್ಥಿಗಳಿಗೆ ಸಹ ಶುಭ ಫಲಗಳು ಬರಲಿವೆ ಹದಿನಾರು ಹದಿನೇಳರಲ್ಲಿ. ಹದಿನೆಂಟು ಹತ್ತೊಂಬತ್ತು ಸ್ವಲ್ಪ ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಅಲ್ಲಿ ನಿಮಗೆ ವ್ಯಯಸ್ಥಾನದಲ್ಲಿ ಚಂದ್ರನಿರುವ ಕಾರಣ ಚಂದ್ರನ ಬೆಂಬಲ ಆ ದಿನ ಇರುವುದಿಲ್ಲ. ಅಲ್ಲಿ ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ಹಣಕಾಸಿನ ನಷ್ಟಗಳಾಗುವಂಥದ್ದು, ಅನಿರೀಕ್ಷಿತ ಲಾಭ ಅಲ್ಲ ಅನಿರೀಕ್ಷಿತ ನಷ್ಟಗಳಾಗ್ಬೋದು. ನಿಮ್ಮದೇ ತಪ್ಪಿನಿಂದ ನೀವು ಹಣವನ್ನು ಕಳೆದುಕೊಳ್ಳುವಂಥ ಮುಂತಾದ ಘಟನೆಗಳು ಆ ಒಂದು ಹದಿನೆಂಟು ಹತ್ತೊಂಬತ್ತರಂದು ಜರುಗಬಹುದಾಗಿದೆ. ಇನ್ನು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಪರವಾಗಿಲ್ಲ, ಉತ್ತಮವಾದ ಒಂದು ಅವಕಾಶ. ಅಲ್ಲಿ ಚಂದ್ರನ ನಿಮ್ಮ ಜನ್ಮರಾಶಿಯಲ್ಲಿ ಬಂದಂಥ ಚಂದ್ರನಿಂದ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿದೆ. ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಅನೇಕ ರೀತಿಯ ಶುಭ ಘಟನೆಗಳಾಗಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗ ಎಲ್ಲ ಚೆನ್ನಾಗಿ ಆಗುತ್ತೆ. ಆರೋಗ್ಯ ಸುಧಾರಣೆ, ಅನೇಕ ಖುಷಿ ಕೊಡುವಂತಹ ಘಟನೆಗಳು ಆಗ್ಬೋದಾಗಿದೆ. ಆ ಬಳಿಕ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಹಣಕಾಸಿನ ಬಗ್ಗೆ, ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ಬೇಕಾಗುತ್ತೆ. ಅನಿರೀಕ್ಷಿತವಾಗಿ ಖರ್ಚುಗಳು ಬರ್ಬೋದು, ಅನಿರೀಕ್ಷಿತವಾಗಿ ಆರೋಗ್ಯದಲ್ಲಿ ಏರ್ಪೇರಾಗ್ಬೋದು, ಅಥವಾ ಆಹಾರ ದೋಷ, ಹವಾಮಾನ ವೈಪರೀತ್ಯ, ನೀರಿನ ಒಂದು ವ್ಯತ್ಯಾಸದಿಂದ ಆರೋಗ್ಯದಲ್ಲಿ ಏರ್ಪೇರು ಬರ್ಬೋದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ. ಆ ಬಗ್ಗೆ ಗಮನವನ್ನು ಹರಿಸಬೇಕಾಗತ್ತೆ. ಹಣಕಾಸಿನ ಒಂದು ಮುನ್ನೆಚ್ಚರಿಕೆ ಸಹ ಬೇಕಾಗತ್ತೆ. ಬಳಿಕ ಬರುವಂಥ ಇಪ್ಪತ್ತೈದು ಇಪ್ಪತ್ತಾರು ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಯಶಸ್ಸು, ಕೀರ್ತಿ, ಲಾಭ ಇದೆ. ಯಂತ್ರ, ವಾಹನ ಕೊಳ್ಳುವಂಥದ್ದು, ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು ಅಥವಾ ಚಿನ್ನಾಭರಣ ಕೊಳ್ಳೋದು ಮುಂತಾದ ಅನೇಕ ರೀತಿಯ ನಿಮ್ಮ ದೀರ್ಘಕಾಲದ ಕನಸು ಈಡೇರಲಿವೆ. ಬಂಧು ಮಿತ್ರರ ಸಹಕಾರ ಸಿಗುವಂಥದ್ದಿರುತ್ತೆ. ವಿದ್ಯಾರ್ಥಿ ಯುವಕರಿಗೆ ಸಹ ಉತ್ತಮವಾದ ಫಲ ಇದೆ. ವಿವಾಹ ಅಥವಾ ಇನ್ನಿತರ ಶುಭ ಕಾರ್ಯಗಳು ಸಹ ಕೆಲವರಿಗೆ ನಿಗದಿಯಾಗುವಂಥ, ಫಿಕ್ಸ್ ಆಗುವಂಥ ಅವಕಾಶ ಬರಲಿದೆ.
ಹಾಗಾಗಿ ಇಪ್ಪತ್ತೈದು ಇಪ್ಪತ್ತಾರನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ಬಳಿಕ ಇಪ್ಪತ್ತೇಳು ಇಪ್ಪತ್ತೆಂಟು ಅಷ್ಟು ಉತ್ತಮ ಇಲ್ಲ. ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಮಾತಿನ ಚಕಮಕಿ, ತಂದೆ ತಾಯಿ ಅಥವಾ ಹಿರಿಯ ವ್ಯಕ್ತಿಗಳಿಗೆ ಭಿನ್ನಾಭಿಪ್ರಾಯ ಅಥವಾ ನೀವು ಹೇಳಿದ ಒಂದು ನಿರ್ಣಯವನ್ನು ಅವರು ವಿರೋಧ ಮಾಡೋದು, ಅವರ ಅವರ ಒಂದು ನಿಮಗೆ ಏನಾದರೂ ಮಾತಿನಲ್ಲಿ ಅವರದ್ದು ವೈರುಧ್ಯವನ್ನು ಕಾಣುವಂಥದ್ದು, ಹಣದ ವಿಚಾರವಾಗಿ, ಭೂಮಿ ವಿಚಾರ ಅಥವಾ ಸಂಬಾಂಧವ್ಯದ ವಿಚಾರ ಹಿರಿಯರಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಬರುತ್ತೆ. ಅದೇ ರೀತಿ ನೀವು ಉದ್ಯೋಗ ಮಾಡುವಂಥ ಜಾಗದಲ್ಲಿ ಸಹ ಹಾಗೆ ಸ್ವಲ್ಪ ಮಾತಿನ ಚಕಮಕಿಗಳು ಬರ್ಬೋದು ಹೊರತು ಹೆಚ್ಚಿನ ಏನು ತೊಂದರೆಗಳಿಲ್ಲ. ಸಣ್ಣ ಪುಟ್ಟ ಮಾತಿನ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ. ಕೊನೆಯ ಎರಡು ದಿನಗಳು, ತಿಂಗಳ ಕೊನೆಯ ಎರಡು ದಿನ ಇಪ್ಪತ್ತೊಂಬತ್ತು ಮೂವತ್ತು, ಏಪ್ರಿಲ್ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಅಲ್ಲಿ ಹಣಕಾಸು ಆರೋಗ್ಯ ಎಲ್ಲ ಉತ್ತಮವಾಗಿರುತ್ತೆ. ಅಲ್ಲಿ ನಿಮ್ಮ ಬಾಂಧವ್ಯ ಮತ್ತು ನಿಮ್ಮ ಮಾತಿನ ಬಗ್ಗೆ ಸ್ವಲ್ಪ ನಿಗಾ ಬೇಕು. ಮಾತಿನಿಂದಲೇ ಏನಾದ್ರು ಜಗಳ ಆಗುತ್ತೆ, ಮಾತಿನಿಂದಲೇ ಏನೋ ತಪ್ಪು ಆಗುವಂಥದ್ದು. ಜೊತೆಗೆ ಯಾವುದೇ ರೀತಿಯ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸದಲ್ಲಿ ಅಲ್ಲಿ ನಿಮ್ಮ ಮೇಲಧಿಕಾರಿಗಳ ಜೊತೆ ಅವರ ವಾಗ್ವಾದ ಆಗೋದಾಗಲಿ ಅಥವಾ ಅವರ ನಿಮ್ಮ ಒಂದು ಮಾತಿನಿಂದ ಅವರಿಗೆ ಏನಾದರೂ ಸಿಟ್ಟು ಬಂದು ಅವರು ನಿಮ್ಮ ವಿರುದ್ಧವಾದ ಕ್ರಮವನ್ನು ಕೈಗೊಳ್ಳೋದು ಮುಂತಾದ ಕೆಲವು ಇರುಸು ಮುರುಸಿನ ಘಟನೆಗಳು ಜರುಗಬಹುದಾಗಿದೆ. ಹಾಗಾಗಿ ಅಲ್ಲಿ ಮಾತು ನಡವಳಿಕೆ ಬಗ್ಗೆ ಕೊನೆ ಎರಡು ದಿನಗಳ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇವೆಲ್ಲವೂ ನಿಮಗೆ ಚಂದ್ರನ ಬೆಲ ಬೆಂಬಲ ಯಾವ ರೀತಿ ಇದೆ ಈ ಏಪ್ರಿಲ್ ತಿಂಗಳಲ್ಲಿ ಅನ್ನೋದರ ಒಂದು ಸಂಕ್ಷಿಪ್ತವಾದ ಸೂಚನೆಯನ್ನು ಕೊಟ್ಟಿದ್ದಾಗಿದೆ. ಏಪ್ರಿಲ್ ತಿಂಗಳು ಸಾಮಾನ್ಯವಾಗಿ ಸರಾಸರಿಯಾಗಿ ಗಮನಿಸಿದಾಗ ಬಹಳ ಉತ್ತಮ ತಿಂಗಳಾಗಿರುತ್ತೆ. ಸಣ್ಣ ಪುಟ್ಟ ಈ ಘಟನೆಗಳು, ಸಣ್ಣ ಪುಟ್ಟ ಏರುಪೇರುಗಳ ಹೊರತು ಈ ಹಣದ ವಿಚಾರ, ವ್ಯಾಪಾರ ವಿಚಾರ, ಉದ್ಯೋಗ ವಿಚಾರ, ಆರೋಗ್ಯ ವಿಚಾರ, ಮನಸ್ಥಿತಿ ವಿಚಾರ, ಕೌಟುಂಬಿಕ ವಿಚಾರ ಬಹಳ ಉತ್ತಮ ಫಲ ಕೊಡುವಂಥ ಒಂದು ಪ್ರಬಲವಾದ ಗ್ರಹ ಬೆಂಬಲ ಇರುವಂಥ ತಿಂಗಳು. ಇದನ್ನು ನೀವು ಒಳ್ಳೆಯ ನಿರ್ಧಾರದಿಂದ ಏನೇನೋ ನಿಮ್ಮ ಕನಸುಗಳು, ಕೋರಿಕೆಗಳಿದ್ದರೆ ಅದನ್ನು ಈಡೇರಿಸುವತ್ತ ಕಾರ್ಯಪ್ರವೃತ್ತರಾಗಬೇಕು. ಕೈ ಕಟ್ಟಿ ಕುಳಿತರೆ ನಮ್ಮ ಕೆಲಸ ಸಾಗೋದು ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಒಂದು ಕಾರ್ಯಪ್ರವೃತ್ತಿಯ ಕಡೆಗೆ ನೀವು ಈಗ ಧೈರ್ಯವಾಗಿ ನಿಮ್ಮ ಮುನ್ನುಗ್ಗಿ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಸಾಧನೆ ಮಾಡಿಕೊಳ್ಳಿಕ್ಕೆ ಅಪೂರ್ವವಾದ ಅವಕಾಶ ಈ ವರ್ಷದ ಆರಂಭದಲ್ಲಿ, ಈಗ ಈ ಸಂವತ್ಸರದ ಆರಂಭದಲ್ಲಿ ಬಂದಿದ್ದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇಲ್ಲಿ ಪಂಚಗ್ರಹದ ಬೆಂಬಲ ಅಂತ ಹೇಳಿದ್ದೇನೆ. ಈ ತಿಂಗಳಲ್ಲಿ ನೀವು ಪ್ರತಿ ಪೂರ್ಣವಾಗಿ ಬಳಸುವಂಥ ಬಣ್ಣಗಳ ವಿಚಾರ ಹೇಳಿದಾಗ ಅಲ್ಲಿ ಆರೆಂಜ್ ಅಥವಾ ಕೇಸರಿ ಬಣ್ಣ ಅದು ಸೂರ್ಯನಿಗೆ ಸಂಬಂಧಿತ. ಆರೆಂಜ್ ಅಥವಾ ಕೇಸರಿ ಬಣ್ಣ ನೀವು ಏಪ್ರಿಲ್ ಹದಿಮೂರರವರೆಗೆ ಬಳಸಿಕೊಳ್ಳಿ. ಅಲ್ಲಿವರೆಗೆ ಸೂರ್ಯ ಭಗವಂತರು ಮೀನರಾಶಿಯಲ್ಲಿರ್ತಾರೋ ಅಲ್ಲಿವರೆಗೆ ನಿಮಗೆ ವಿಶೇಷವಾದ ವಿಶೇಷ ಬೆಂಬಲ ಇರೋ ಕಾರಣ ಏಪ್ರಿಲ್ ಹದಿನಾಲ್ಕಕ್ಕೆ ಅವರು ರಾಶಿ ಪರಿವರ್ತನೆ ಮಾಡ್ತಾರೆ. ಹಾಗಾಗಿ ಏಪ್ರಿಲ್ ಹದಿಮೂರವರೆಗೆ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ಹಾಗೂ ಸಂಖ್ಯೆ ಒಂದನ್ನು ಬಳಸಿಕೊಳ್ಳಿ. ಇನ್ನು ಎಲ್ಲೋ ಅಥವಾ ಹಳದಿ ಬಣ್ಣವನ್ನು ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ತಿಂಗಳ ಪೂರ್ತಿ ನಿಮಗೆ ಗುರುವಿನ ವಿಶೇಷವಾದ ಬೆಂಬಲ ಇರುತ್ತೆ. ಎಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ ಮೂರನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಅದೇ ರೀತಿ ಗ್ರೇ ಅಥವಾ ಬೂದು ಬಣ್ಣ ರಾಹುವಿನ ಸಂಕೇತ, ರಾಹುವಿನ ಬೆಂಬಲ ಸಹ ತಿಂಗಳ ಪೂರ್ತಿ ಇದೆ. ಗ್ರೇ ಅಥವಾ ಬೂದು ಬಣ್ಣ ಸಂಖ್ಯೆ ನಾಲ್ಕನ್ನು ತಿಂಗಳ ಪೂರ್ತಿ ಬಳಸಿಕೊಳ್ಳುವಂಥದ್ದು. ವೈಟ್ ಅಥವಾ ಬಿಳೆ ಬಣ್ಣ ಶುಕ್ರನ ಸಂಕೇತವಾಗಿರುತ್ತೆ ಹಾಗೂ ಸಂಖ್ಯೆ ಆರು, ವೈಟ್ ಅಥವಾ ಬಿಳೆ ಬಣ್ಣ ಸಂಖ್ಯೆ ಆರು ನಂಬರ್ ಸಿಕ್ಸನ್ನು ತಿಂಗಳ ಪೂರ್ತಿ ಬಳಸಿಕೊಳ್ಳುವಂಥದ್ದು. ಅದೇ ರೀತಿ ಈ ಶನಿ ಮಹಾತ್ಮರ ಸಂಕೇತವಾದ ಬ್ಲೂ ಅಥವಾ ನೀಲಿ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳೋದು, ಸಂಖ್ಯೆ ಎಂಟನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಒಟ್ಟಿನಲ್ಲಿ orange, yellow, grey, white, blue ಎಂಬಂಥ ಬಣ್ಣಗಳನ್ನು ನೀವು ಈ ತಿಂಗಳಲ್ಲಿ ಬಳಸ್ಕೊಳ್ಬೋದು. ಸಂಖ್ಯೆಗಳ ವಿಚಾರ ಬಂದಾಗ ಒಂದು, ಮೂರು, ನಾಲ್ಕು, ಆರು, ಎಂಟು ಸಂಖ್ಯೆಗಳನ್ನು ಬಳಸ್ಬೋದು. ಅದರಲ್ಲೂ ಒಂದು ಸಂಖ್ಯೆಯನ್ನು ಹದಿಮೂರರವರೆಗೆ ಅಷ್ಟೇ ಬಳಸ್ಕೊಳ್ಳಿ. ಮೂರು, ನಾಲ್ಕು, ಆರು, ಎಂಟು, ತ್ರೀ, ಫೋರ್, ಸಿಕ್ಸ್, ಏಯ್ಟ್ ಸಂಖ್ಯೆಯನ್ನು ತಿಂಗಳು ಪೂರ್ತಿಯಾಗಿ ಬಳಸ್ಕೊಳ್ಬೋದಾಗಿದೆ.
ಇವೆಲ್ಲವೂ ಈ ತಿಂಗಳಲ್ಲಿ ಬರತಕ್ಕಂಥ ನಿಮಗೆ ಸಾಮಾನ್ಯವಾಗಿ ಗ್ರಹ ಬೆಂಬಲದ ಒಂದು ವಿಚಾರ ಹಾಗೂ ಅದೃಷ್ಟದ ವಿಚಾರ ಹೇಳಿದ್ದಾಯಿತು. ಇನ್ನು ಆಗಲೇ ಕೆಲವು ಗ್ರಹಗಳ ಒಂದು ಬೆಂಬಲ ಕಡಿಮೆ ಇದೆ ಅಂತ ಹೇಳಿದೆ. ಉದಾಹರಣೆಗೆ ಅಲ್ಲಿ ಮಂಗಳ, ಕೇತು, ಬುಧರ ಒಂದು ಬೆಂಬಲ ಕೊರತೆ, ಅದರ ಒಂದು ದೋಷ ನಿವಾರಣೆಗೆ ನೀವು ಗಣೇಶನ ಭಕ್ತಿ ಮಾಡ್ಬೋದು, ಈಶ್ವರ ಅಥವಾ ಶಿವನ ಭಕ್ತಿ ಮಾಡೋದಾಗಲಿ, ಸುಬ್ರಹ್ಮಣ್ಯ ಸ್ವಾಮಿ, ವೆಂಕಟೇಶ್ವರ, ಅಥವಾ ದೇವಿ ದುರ್ಗಾದೇವಿ ಭಗವಂತ ಭಕ್ತಿಗಳನ್ನು ಮಾಡುವಂಥದ್ದು, ಅಥವಾ ಅಮ್ಮನವರ ಯಾವುದೇ ಭಕ್ತಿಗಳನ್ನು ಮಾಡುವಂಥದ್ದು, ಅಥವಾ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಇತ್ಯಾದಿ ನಿಮಗೆ ಅನುಕೂಲವಾಗುವಂಥ ಯಾವುದೇ ರೀತಿಯ ಭಕ್ತಿ ಮಾರ್ಗವನ್ನು ಮುಂದುವರಿಸಿಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ಏಪ್ರಿಲ್ ತಿಂಗಳು ಶುಭದಾಯಕವೂ ಸುಖ ಸಮೃದ್ಧಿದಾಯಕವೂ ಆಗಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡೋದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮ್ಮಿಂದ ಪ್ರಸಾರವಾಗುವ ವಿಶೇಷ ಕಾರ್ಯಕ್ರಮ ವೀಕ್ಷಿಸಲು ಬನ್ನಿ. ಸರ್ವೇಷಾಂ ಸನ್ಮಂಗಳಾನಿ ಭವಂತು.